ಹಾಯ್ ಎಲ್ಲೋ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮಸ್ಕಾರ ಎಲ್ರಿಗೂ. ಇವತ್ತೇನು ಮಾಡಿದ್ದೀವಿ ಅಂದರೆ ಅಕ್ಕಿ ರೊಟ್ಟಿ. ಕಾಮನ್ನಾಗಿ ಎಲ್ಲರೂ ಅಕ್ಕಿ ರೊಟ್ಟಿ ಮಾಡಿರೋದೆಲ್ಲ ನೋಡಿದ್ದೀರಾ, ಬಟ್ ನಾನಿವಾಗ ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿರೋದು. ಮತ್ತು ನಾನು ಮಾಡೋ ಮೆಥಡ್ ಯಾವ ರೀತಿಯನ್ನು ತೋರಿಸ್ತೀನಿ. ತುಂಬ ಸಾಫ್ಟಾಗಿರುತ್ತೆ. ನಿಮಗೆ ಗರಿ ಗರಿ ಅನ್ನೋ ಹಾಗೂ ಮಾಡ್ಬೋದು, ಈ ಥರ ಸಾಫ್ಟಾಗೂ ಮಾಡ್ಬೋದು. ಕೆಂಪು ಚಟ್ನಿ ಮತ್ತು ಅಕ್ಕಿ ರೊಟ್ಟಿ ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸೇ ನೋಡ್ಕೊಂಡು ಬರೋಣ. ಹಸಿಮೆಣ್ಸಿನ್ಕಾಯಿ 4 ತೊಗೊಂಡಿರೋದು, ಈರುಳ್ಳಿ 3 ತೊಗೊಂಡಿದ್ದೀನಿ. ನೀವು ನೋಡಿ ಖಾರಕ್ಕೆ ತಕ್ಕಂಗೆ ತೊಗೊಳ್ಳಿ. ನಾನು ಇದು ಬಂದು 15ರಿಂದ 20 ರೊಟ್ಟಿ ಹಾಕೋಕೆ ತೊಗೋತಾ ಇರೋದು. ಮತ್ತು ಕರಿಬೇವು ಸೊಪ್ಪು, ಕರಿಬೇವನ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಬಂದು ಏನು ಮಾಡಿದ್ದೀನಿ ಅಂದರೆ, ನಾನು ಆ ಕಡ್ಡಿ ಇರುತ್ತಲ್ಲ ಅದು ಯಾವುದೂ ಹಾಕಿಲ್ಲ, ಬರೀ ಸೊಪ್ಪು ಮಾತ್ರ ತೆಗೆದು ತೆಗೆದು ತೊಳೆದು ಇಟ್ಟಿರೋದು. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, 1 ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿರೋದು. ಹಸಿಮೆಣ್ಸಿನ್ಕಾಯಿ ಫಸ್ಟೇ ಹೇಳಿದೆ ನಿಮಗೆ ನೋಡಿ, 4 ತೊಗೊಂಡಿರೋದು. ಖಾರಕ್ಕೆ ತಕ್ಕಂಗೆ ತೊಗೊಳ್ಳಿ, ಏಕೆಂದರೆ ಚಟ್ನಿನೂ ಇರುತ್ತೆ, ರೊಟ್ಟಿ ಜೊತೆನೂ ಹಸಿಮೆಣ್ಸಿನ್ಕಾಯಿ ಹಾಕಿದರೆ ತುಂಬ ಜಾಸ್ತಿ ಬೇಡ. ಈರುಳ್ಳಿನೂ ಅಷ್ಟೇ, ನಾನು 15 ರೊಟ್ಟಿ ಅದನ್ನ ಹೇಳಿದ್ನಲ್ಲ, 15ರಿಂದ 20 ರೊಟ್ಟಿ ಆಗೋಕೆ ತೊಗೋತಾ ಇರೋದು. ಈಗ ನಾನು ಈ ಕಪ್ಪಲ್ಲಿ 1 ಕಪ್ಪಷ್ಟು ಅನ್ನ ಬೇಯಿಸೋಕ್ಕಿಟ್ಟಿದ್ದೆ. ಯಾಕೆಂದರೆ ನಾನು ಅನ್ನ ಬೇಯಿಸಿ ಆಮೇಲೆ ಅಕ್ಕಿ ಹಿಟ್ಟು ಹಾಕೋದು. ಅಕ್ಕಿ ಹಿಟ್ಟು 4 ಕಪ್ ತೊಗೊಂಡಿರೋದ್ರಿಂದ 1 ಕಪ್ ಅನ್ನ ಮಾಡ್ಕೋತಾ ಇದ್ದೀನಿ. ಅನ್ನ ಇಲ್ಲದೆ ನಾನು ಮಾಡಲ್ಲ ಅಕ್ಕಿ ರೊಟ್ಟಿನ, ಅನ್ನ ಹಾಕ್ಕೊಂಡೇ ಮಾಡೋದು. ನೋಡಿ, ಅನ್ನ ಆಲ್ರೆಡಿ ಆಗಿದೆ, 1 ಕಪ್ ಇಟ್ಟಿದ್ದೆ ಅಕ್ಕಿನ ಅಷ್ಟೇ. ಇವಾಗ ಇದಕ್ಕೆ ಹಸಿಟ್ಟು ಹಾಕೊಳ್ಳೋಣ. ನೀವು ಅನ್ನ ಹಾಕ್ತೇನೂ ಮಾಡ್ತಾರೆ, ಬರೀ ಬಿಸಿನೀರಲ್ಲಿ ಕಾಯಿಸಿ ಆ ರೀತಿಯೂ ಮಾಡ್ತಾರೆ, ಬಟ್ ನಾನು ಅನ್ನ ಹಾಕಿ ಮಾಡ್ತೀನಿ. ಇವಾಗ ಇದಕ್ಕೇನೆ ನಾನು ಏನೇನು ಹೆಚ್ಚಿಟ್ಕೊಂಡಿದ್ದೀನಿ ಅದನ್ನು ಹಾಕಿ ನಾನು ಏನಿಲ್ಲ ಅಂದರೂ 7ರಿಂದ 8 ನಿಮಿಷ ಚೆನ್ನಾಗಿ ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಡ್ತೀನಿ ಒಳಗಡೆನೆ ಲೋ ಫ್ಲೇಮಲ್ಲಿ. ಅದು ನಾವು ಮುದ್ದೆ ಮಾಡ್ತೀವಲ್ಲ ಆ ರೀತಿ ಬೇಯಿಸ್ಕೋತೀನಿ. ನೋಡಿ, ಇವಾಗೆಲ್ಲ ಆಗಿ ನಾನು ಹೀಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, ನಾನು ಆಯಿಲ್ ಹಾಕಲ್ಲ ತಟ್ಟಬೇಕಾದ್ರೆ, ಬರೀ ಕೈಲೇ ತಟ್ಟೋದು. ನಾನೊಂದು ಪೇಪರ್ ತೊಗೊಂಡು ಅದ್ರ ಮೇಲೆ ಕೈಲಿ ತಟ್ತೀನಿ. ಪೌಡ್ರ್ ಹಾಕೋದು ಮತ್ತು ಆಯಿಲ್ ಹಾಕೋದು ಇದು ಯಾವುದು ಹಾಕಲ್ಲ. ಆಯಿಲ್ ಹಾಕಿದರೆ ನನಗೆ ಅನಿಸಿರೋ ಪ್ರಕಾರ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಈ ರೀತಿ ಬೇಯ್ತಾ ಇದೆ ಇವಾಗ. ಹೆಂಚು ಬಂದು ನಾನು ಚಪಾತಿ ಮಾಡೋದು, ದೋಸೆ ಮಾಡೋದು ತೊಗೊಳಲ್ಲ, ರೊಟ್ಟಿಗೆ ಅಂತಲೇ ಈ ಹೆಂಚು ಇಟ್ಕೊಂಡಿರೋದು ನಾನು. ನೋಡಿ, ಇವಾಗ ಇಷ್ಟು ಚೆನ್ನಾಗಿ ಬರುತ್ತೆ. ಇವತ್ತು ಸ್ವಲ್ಪ ವೀಡಿಯೋ ಫಾಸ್ಟಲ್ಲಿದೆ, ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ಆದಷ್ಟು ಹೈ ಫ್ಲೇಮಲ್ಲಿ ಬೇಯಿಸ್ಬೇಡಿ. ಹೈ ಫ್ಲೇಮಲ್ಲಿ ಬೇಯಿಸಿದರೆ ಅದು ಬ್ಲ್ಯಾಕ್ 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 ಬಂದುಬಿಡುತ್ತೆ. ಲೋ ಫ್ಲೇಮಲ್ಲೇ ಬೇಯಿಸಿ. ಇವಾಗ ಆಗಿದೆ. ಈಗ ಚಟ್ನಿಗೆ ಏನೇನು ಬೇಕು ನೋಡ್ಕೊಂಬರೋಣ. ನಾನು ಚಟ್ನಿಗೆ ಗುಂಟೂರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನು ಮನೇಲಿ ಅದೇ ಹೇಳಿದ್ನಲ್ಲ, 15ರಿಂದ 20 ರೊಟ್ಟಿಗೆ ಆಗೋಗಿ ತೊಗೊಂಡಿರೋದು. ಆಲ್ಮೋಸ್ಟ್ ಒಂದು 7-8 ಜನಕ್ಕೆ ರೊಟ್ಟಿ ಮಾಡಿರೋದು ನಾನಿವತ್ತು. ಆ ಮೆಜರ್ಮೆಂಟಿಗೆ ಚಟ್ನಿ ತೊಗೊಂಡಿರೋದು. ಕರಿಬೇವು ಮತ್ತು ಹುಣಸೆಹಣ್ಣು, ಬೆಳ್ಳುಳ್ಳಿ 2 ಗೆಡ್ಡೆ, ಜೀರಿಗೆ ಬಂದು 4ರಿಂದ 5 ಟೇಬಲ್, ಮತ್ತು ಇಂಗು. ಇವಾಗ ಒಗ್ಗರಣೆಗೆ ಆಯಿಲು, ಕರಿಬೇವು ಅದನ್ನು ಅಷ್ಟೇ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ, ಸಾಸಿವೆ, ಇದಿಷ್ಟೇ ಹಾಕ್ಕೊಳ್ಳೋದು, ಇನ್ನೇನು ಹಾಕ್ಕೊಳ್ಳಲ್ಲ ನಾನು ಒಗ್ಗರಣೆಗೆ. ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ಉಪ್ಪಿನ ಪುಡಿ ಹಾಕಿ ರುಬ್ಕೊಳ್ಳೋಣ. ಬಟ್ ಚಟ್ನಿ ನೀವು ರುಬ್ಬೇಕಾದ್ರೆ ತುಂಬ ನುಣ್ಣಗೆ ರುಬ್ಬಬೇಕು, ತರ್ತರಿಯಾಗಿ ರುಬ್ಕೋಬಾರ್ದು, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಆಲ್ಮೋಸ್ಟ್ ಆಗಿದೆ. ಇವಾಗ ಚಟ್ನಿ ರೆಡಿ ಇದೆ. ಈಗ ಒಗ್ಗರಣೆ ಹಾಕೊಳ್ಳೋಣ. ನೋಡಿ, ಒಗ್ಗರಣೆ ಹಾಕ್ಕೊಂಡೆ. ನಾನು ಒಗ್ಗರಣೆಗೆ ತೋರಿಸಿದ್ನಲ್ಲ ಆಯಿಲು, ಅದು ಒಗ್ಗರಣೆ ಹಾಕೋದು ತೋರಿಸ್ಲಿಲ್ಲ. ಆಯಿಲು, ಕರಿಬೇವು ಮತ್ತು ಸಾಸಿವೆ ಬಿಟ್ಟರೆ ನಾನು ಬೇರೆ ಇನ್ನೇನು ಹಾಕಿಲ್ಲ, ಅಷ್ಟೇ ಹಾಕ್ಕೊಂಡಿರೋದು. ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಒಂದ್ಸರಿ. ನಾನು ಆಗಲೇ ಹೇಳಿದ್ನಲ್ಲ, ಕಾಮನಾಗಿ ಎಲ್ಲರೂ ಮಾಡ್ತೀರ ಕೆಂಪು ಚಟ್ನಿ ರೊಟ್ಟಿ ಎಲ್ಲರೂ ಮಾಡ್ತೀರ. ಬಟ್ ಕೆಂಪು ಚಟ್ನಿಗೆ ನೀವು ಮಾಡಬೇಕಾದ್ರೆ ಮೆಣಸುಕಾಳು ಹಾಕ್ತೀರ. ಮೆಣಸು ಏನೂ ಹಾಕಬೇಡಿ, ಬೆಳ್ಳುಳ್ಳಿನೂ ಜಾಸ್ತಿ ಹಾಕ್ಬಾರ್ದು. ಬರೀ ಜೀರಿಗೆ ಮತ್ತು ಕರಿಬೇವು ಹಾಕಿ ನೀವು ಕೆಂಪು ಚಟ್ನಿ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you for watching.